ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ ಮತ್ತು ಬೆಂಗಳೂರು, ಮೈಸೂರು, ಮಂಡ್ಯ ಎಲ್ಲ ಇಡೀ ಕರ್ನಾಟಕದ ಎಲ್ಲೆಲ್ಲಿದ್ದೀರೋ ನನ್ನ ಹತ್ರ ರೇಖಿ, ಧ್ಯಾನ, ಪ್ರಾಣಾಯಾಮ ಮತ್ತೆ ಆಸ್ಟ್ರಾಲಜಿ ಪ್ರೊಡಿಕ್ಷನ್ ಯಾರ್ಯಾರು ತಗೊಂಡಿದ್ರೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಸೊ ಟುಡೇ ರೇಖಿ ಅಂದ್ರೆ ಏನು ಅಂತ, ಸೊ ಒಂದು ಎನರ್ಜಿ ಇದೆ. ಆ ಎನರ್ಜಿಯನ್ನ ಸಂಪೂರ್ಣವಾಗಿ ಆ ಕಾಸ್ಮಿಕ್ ಎನರ್ಜಿ ಹೆಂಗಿದೆ ಅದನ್ನ ಪಾಸಿಟಿವ್ ಆಗಿ ನಾವು ಹೇಗೆ ಹ್ಯಾಡ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ನಾನು ನಿಮ್ಗೆ. ಈಗ ಏನೋ ಕಷ್ಟ ಬಂದಿದೆಯಪ್ಪ, ನಿಮ್ಗೆ ಏನು ಗೊತ್ತಾಗ್ತಾ ಇಲ್ಲ, ಏನ್ ಮಾಡೋಕ್ಕೂ ಗೊತ್ತಾಗ್ತಾ ಇಲ್ಲ. ಆಗ ಒಂದು 15 ನಿಮಿಷ ಈ ಮೌನದಲ್ಲಿ ಆ ಮಂತ್ರವನ್ನ, ರೇಖಿ ಮಂತ್ರವನ್ನ ಹಾಕೊಂಡು ಕರೆಕ್ಟಾಗಿ ನೀವು ಧ್ಯಾನ ಮಾಡಿದಾಗ ನಿಮ್ಗೆ ಏನು ಕಷ್ಟ ಇದೆಯೋ ಅದೆಲ್ಲದು ಒಂದು ಹಂತಕ್ಕೆ ರೀಚ್ ಆಗ್ಬಿಡುತ್ತೆ. ರೀಚ್ ಅಂದ್ರೆ ನೀವು ಕಷ್ಟ ಕಮ್ಮಿ ಆಗುತ್ತೆ, ನೆಮ್ಮದಿ ಹೆಚ್ಚಾಗುತ್ತೆ. ಈ ಮಾನವ ಜನ್ಮ ತಗೊಂಡಿದ್ದು ಒಂದು ಪ್ಲಾನೆಟ್ಗಳ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ತುಂಬಾ ಅರ್ಥಗರ್ಭಿತವಾದ ಜನ್ಮ. ಇಲ್ಲಿ ಏನೇನಿದೆಯೋ ಅದೆಲ್ಲ ಪೂರ್ವಜನ್ಮದ ಪುಣ್ಯ ಏನೇನೋ ಎಲ್ಲ ಇದೆ, ಆ ಒಂದ್ರಿಂದನೇ ನಾವು ಬಂದಿರೋದು ಈ ಭೂಮಿಗೆ. ಸೊ ಇಲ್ಲಿ ಈ ಒಂದು ಜನ್ಮದಲ್ಲಿ ನಾವು ಸಾಧನೆ ಮಾಡ್ಲಿಕ್ಕೆ ಸಾಧ್ಯನಾ? ರೇಖಿ ಕಲಿಲಿಕ್ಕೆ ಸಾಧ್ಯನಾ? ಧ್ಯಾನ ಮಾಡ್ಲಿಕ್ಕೆ ಸಾಧ್ಯನಾ? ಇದನ್ನ ಸರಿಯಾದ ಒಂದು ಆಯ್ಕೆಯ ಮೂಲಕ, ಧ್ಯಾನದ ಆಯ್ಕೆಯ ಮೂಲಕ, ಮಂತ್ರ ಜಪದ ಆಯ್ಕೆಯ ಮೂಲಕ, ಹೋಮವನ್ನು ಮಾಡುವುದರ ಆಯ್ಕೆಯ ಮೂಲಕ ನೀವನ್ನ ಆಯ್ಕೆ ಮಾಡ್ಕೋಬಹುದು. ಏನು ನನಗೆ ಇದು ನೆಮ್ಮದಿ ಕೊಡ್ತಾ ಇದೆ, ಈ ತರ ಮಾಡಿದಾಗ ಮಾತ್ರ ನನ್ನ ಮನಸ್ಸು ಸಮಾಧಾನ ಆಗುತ್ತೆ. So you have to done, ಅದನ್ನೇ ಕಂಟಿನ್ಯೂ ಮಾಡಿ, ಬೇರೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನೀವು ಬೇರೆ ಬೇರೆ ಮಂತ್ರಗಳು, ಬೇರೆ ಬೇರೆ ಧ್ಯಾನಗಳು, ಬೇರೆ ಬೇರೆ ತಗೊಂಡು ಏನಾಗ್ತಾರೆ ಲಾಸ್ಟ್ಗೆ ಯಾವುದನ್ನು ಮಾಡದೆ, ಯಾಕಂದ್ರೆ ನಿಮ್ಮ ಗ್ರಹಗತಿಗಳ ಚಲನೆ ನಿಮ್ಮನ್ನ ಪರಿವರ್ತನೆ ಮಾಡ್ತಾ ಇರುತ್ತೆ. ರುಟೀನ್ ನಿಮ್ ಕೇತು ದಶೆ ಬಂತು, ಕೇತು ದಶೆ ಬಂದ ಕಷ್ಟಗಳು ಹೆಚ್ಚು ಕಮ್ಮಿ ಆದಾಗ ನೀವೇನ್ ಮಾಡ್ತೀರಿ? ಧ್ಯಾನ ಕಡೆ ಹೋಗ್ತೀರಿ. ಯಾವತ್ತು ಕಾರ್ಯಗಳು ಹೆಚ್ಚು ತೊಂದರೆಯನ್ನು ಕೊಟ್ಟಾಗ, ಕೆಲಸಗಳು ಈಡೇರ್ತಾ ಇಲ್ಲ ಅಂದಾಗ, ನೆಮ್ಮದಿನೇ ಇಲ್ಲ ಅಂದಾಗ ಕೇತು ಮಹಾದಶೆ, ಕೇತು ರಾಜರು ನಿಮ್ಮನ್ನ ಅಬ್ಸರ್ವ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಆ ಟೈಮ್ನಲ್ಲಿ ನೀವು ಧ್ಯಾನದ ಕಡೆ, ರೇಖೆ ಕಡೆ, ಪೂಜೆ ಕಡೆ, ಹೋಮದ ಕಡೆ ಹೋದಾಗ ನಿಮ್ಮ ಕಾರ್ಯಗಳು ಸರಳವಾಗುತ್ತೆ. ಬಹಳಷ್ಟು ತೊಂದರೆ ಆಗೋದು ನಿಧಾನವಾಗಿ ಆಗುತ್ತೆ. ಏನು ಪಾಸಿಟಿವ್ ಹೆಚ್ಚಾಗುತ್ತೆ. ನೆಗೆಟಿವ್ ಹೆಚ್ಚಾದಾಗ ನೀವು ಡಲ್ ಆಗಿರ್ತೀರಿ, ಪಾಸಿಟಿವ್ ಹೆಚ್ಚಾದಾಗ ಆ ಆ ಆ ತೊಂದರೆ ಕಮ್ಮಿ ಆಗ್ತಾ ಬರುತ್ತೆ. ಇಷ್ಟೇ ವ್ಯತ್ಯಾಸ. ನಿಮ್ಮದ್ರಲ್ಲೇ ಇರೋದನ್ನ ಹೆಚ್ಚು ಮತ್ತು ಕಮ್ಮಿ ಮಾಡೋ ವಿಧಾನನ ನೋಡ್ಕೊಳ್ಳೋದು, ದಟ್ಸ್ ಜೀವನದ ಅರ್ಥ ಅದು. ಇದನ್ನ ಸರಿಯಾಗಿ ನೋಡ್ಕೋಬೇಕು. ಮತ್ತೆ ಯಾವ್ದು ನನಗಿಷ್ಟ, ಯಾವ ನಮ್ಮ ಮನೆದೇವ್ರ ಇಷ್ಟನೋ, ನಮ್ಮ ಗುರುಗಳು ಇಷ್ಟನೋ, ಮಂತ್ರ ಜಪ ಇಷ್ಟನೋ, ಪೂಜೆ ಇಷ್ಟನೋ, ಭಜನೆ ಇಷ್ಟನೋ, ಅಥವಾ ನನ್ನ ಕಾಯಕದಲ್ಲೇ ನಾನು ಎಲ್ಲವನ್ನ ಕಣ್ಕತೀನಿ ಅಂತಿದೆಯಲ್ಲ ಅದು ಇಷ್ಟನೋ ನೋಡ್ಕೊಳ್ಳಿ. ನಿಮ್ಗೆ ಇಷ್ಟ ಪಡೋದನ್ನ, ಖುಷಿ ಕೊಡೋದನ್ನ ಮಾತ್ರ ಆಯ್ಕೆ ಮಾಡ್ಕೊಳ್ಳಿ. That's life.